ಟಾರ್ಗೆಟ್ ಕಾಶ್ಮೀರ. ಕೆಲವು ವರ್ಷಗಳಿಂದ ಶಾಂತಿಯುತವಾಗಿದ್ದಂತಹ ಈ ಕಾಶ್ಮೀರ ಈಗ ಮತ್ತೆ ಉಗ್ರರ ಅಟ್ಟಹಾಸ ಮೆರೆತಾ ಇದೆ. ಏನೋ ಪ್ರವಾಸಿಗರ ಸ್ವರ್ಗ ಕಾಶ್ಮೀರದಲ್ಲಿ ಉಗ್ರರಿಂದ ರಕ್ತ ದೋಕುಳಿ ನಡೆದಿದೆ. ಪ್ರವಾಸಿಗರ ಸ್ವರ್ಗ ಅಂತಲೇ ಕರೀತಾರೆ ಕಾಶ್ಮೀರನ. ಅಂದರೆ ಬಹಳ ಮುಖ್ಯವಾಗಿ ಮುಸ್ಲಿಮೇತರರನ್ನ ಗುರಿಯಾಗಿಸಿ ಉಗ್ರರಿಂದ ಅಟ್ಯಾಕ್ ಆಗಿದೆ. ಮುಸ್ಲಿಂ ಅಲ್ಲ ಅಂತ ತಿಳಿತಾ ಇದ್ದಂತೆ ಖಚಿತಪಡಿಸಿಕೊಂಡು ಗುಂಡಿನ ದಾಳಿ ಮಾಡಿದ್ದಾರೆ. ಅಂದರೆ ಹಿಂದೂಗಳ ಟಾರ್ಗೆಟ್ ಆಗಿದೆ. ಉಗ್ರ ದಾಳಿಯ ಹೊಣೆಯನ್ನ ಲಷ್ಕರ್ ಎ ತೊಯ್ಬಾ ಅನ್ನುವಂತಹ ಒಂದು ಉಗ್ರ ಸಂಘಟನೆ ಹೊತ್ಕೊಂಡಿದೆ. ಇಬ್ಬರು ಕನ್ನಡಿಗರು ಸೇರಿದಂತೆ 28 ಮಂದಿ ದುರ್ಮರಣ ಹೊಂದಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. 18 ಮೃತದೇಹಗಳ ಗುರುತನ್ನ ಈಗಾಗಲೇ ಅಧಿಕಾರಿಗಳು ಪತ್ತೆ ಮಾಡಿದ್ದಾರೆ. 18 ಮೃತದೇಹಗಳ ಪತ್ತೆಯಾಗಿದೆ. ಜೊತೆಗೆ 28ಕ್ಕಿಂತ ಹೆಚ್ಚು ಜನ ಈಗ ಕಾಶ್ಮೀರದಲ್ಲಿ ಉಗ್ರರ ದಾಳಿಗೆ ಬಲಿಯಾಗಿದ್ದಾರೆ. ಇನ್ನೊಂದು ಕಡೆ ಭಾರತದ ಸ್ವಿಟ್ಜರ್ಲ್ಯಾಂಡ್ ಅಂತಲೇ ಕರೀತಾರೆ ಕಾಶ್ಮೀರವನ್ನ. ಸಾಕಷ್ಟು ಜನ ಪ್ರವಾಸಕ್ಕಂತ ಹೋಗ್ತಾ ಇರ್ತಾರೆ. ಪ್ರವಾಸಕ್ಕೆ ಹೋದಂಥ ಸಂದರ್ಭದಲ್ಲಿ ಉಗ್ರರು ಅಟ್ಟಹಾಸವನ್ನು ಮೆರೆದಿದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ನಮ್ಮ ಕನ್ನಡಿಗರು ಸಾಕಷ್ಟು ಜನ ಹೋಗಿದ್ರು, ನವದಂಪತಿಗಳು ಕೂಡ ಹೋಗಿದ್ರು. ಸಾಕಷ್ಟು ಜನ ಅಲ್ಲಿಗೆ ಹೋಗ್ತಾನೆ ಇರ್ತಾರೆ. ಯಾಕಂದ್ರೆ ಕಾಶ್ಮೀರ ಸಾಕಷ್ಟು ಸುಂದರವಾದಂತಹ ಒಂದು ಕಣಿವೆ ರಾಜ್ಯ. ಈ ಹಿಂದೆ ಯಾವಾಗ ನೋಡಿದ್ರು ಕೂಡ ರಕ್ಕಸ ಪ್ರವೃತ್ತಿಗಳು ನಡೀತಾ ಇತ್ತು, ಉಗ್ರರು ದಾಳಿಯನ್ನು ಮಾಡ್ತಾ ಇದ್ರು, ಒಂದು ಭಯದ ವಾತಾವರಣ ಸೃಷ್ಟಿಯಾಗಿತ್ತು. ಆದರೆ ಈಗ ಕೆಲವು ವರ್ಷಗಳಿಂದ ನಿಜಕ್ಕೂ ಶಾಂತಿಯುತ ಕಾಶ್ಮೀರ ಅಂತಲೇ ಗುರುತಿಸ್ಕೊಂಡಿತ್ತು. ಅದಾದಮೇಲೆ ಯಾವುದೇ ರೀತಿಯಾದಂತಹ ಭಯೋತ್ಪಾದಕ ಚಟುವಟಿಕೆಗಳು ಕೂಡ ನಡೀತಾ ಇರಲಿಲ್ಲ. ಸಣ್ಣ ಪುಟ್ಟ ಒಂದಿಷ್ಟು ಘರ್ಷಣೆಗಳು, ಗಲಾಟೆಗಳು ನಡೀತಾ ಇದ್ವು ಬಿಟ್ಟರೆ, ಆದರೆ ಒಂದು ದೊಡ್ಡ ಮಟ್ಟದಲ್ಲಿ ನಡೀತಾ ಇರಲಿಲ್ಲ. ಆದರೆ ಈಗ ನಿನ್ನೆ ನಡೆದಂತಹ ಒಂದು ಈ ಘಟನೆ ಏನಿದೆಯಲ್ಲ, ನಿಜಕ್ಕೂ ಇಡೀ ಸಮಾಜವೇ ತಲೆದ ತಗ್ಬೇಕು. ಜೊತೆಗೆ ಇಡೀ ಪ್ರಪಂಚದಲ್ಲೇ ಸಾಕಷ್ಟು ಟೀಕೆಗಳು ವ್ಯಕ್ತವಾಗ್ತಾ ಇದ್ದಾವೆ. ಇನ್ನು Karnataka, Haryana, Uttar Pradesh, Gujarat ಸೇರಿದಂತೆ ನಮ್ಮ ದೇಶದ ಬಹುತೇಕ ರಾಜ್ಯಗಳ ಜನ ಪ್ರವಾಸಕ್ಕಂತ ಹೋಗ್ತಾ ಇರ್ತಾರೆ. ಮಹಾರಾಷ್ಟ್ರ, ಅನಂತ್ನಾಗ್ನವರು ಕೂಡ ಈಗ ಅಲ್ಲಿ ದುರ್ಮರಣ ಹೊಂದಿದ್ದಾರೆ. ಉಗ್ರ ದಾಳಿಯಲ್ಲಿ ನೇಪಾಳ, ಸೌದಿ ಪ್ರವಾಸಿಗರೂ ಈಗ ಸಾವನ್ನಪ್ಪಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ರಕ್ಕಸರ ದಾಳಿಗೆ ಹಲವು ರಾಜ್ಯಗಳ ಪ್ರವಾಸಿಗರು ಬಲಿಯಾಗಿದ್ದಾರೆ. ಇಲ್ಲಿ ಬಹಳ ಮುಖ್ಯವಾಗಿ Karnataka, Haryana, Uttar Pradesh, Gujarat, Maharashtra, ಇನ್ನು ಅನಂತ್ನಾಗ್ನವರು ಕೂಡ ಈಗ ದುರ್ಮರಣವನ್ನು ಹೊಂದಿದ್ದಾರೆ. ಉಗ್ರ ದಾಳಿಯಲ್ಲಿ ನೇಪಾಳ, ಸೌದಿ ಪ್ರವಾಸಿಗರು ಕೂಡ ನಮ್ಮ ದೇಶದ ಹಲವು ರಾಜ್ಯ ಸೇರಿದಂತೆ ಬೇರೆ ಬೇರೆ ರಾಷ್ಟ್ರದ ಜನ ಕೂಡ ಈಗ ಸಾವನ್ನಪ್ಪಿದ್ದಾರೆ. ರಕ್ಕಸರ ದಾಳಿಗೆ ಹಲವು ರಾಜ್ಯಗಳಲ್ಲಿ ಪ್ರವಾಸಿಗರು ಬಲಿಯಾಗಿದ್ದಾರೆ. ಈಗಾಗಲೇ ಹೇಳಿದಾಗೆ ಸ್ವಿಟ್ಜರ್ಲ್ಯಾಂಡ್ ಅಂತಲೇ ಕರೀತಾರೆ ಭಾರತದ ಕಾಶ್ಮೀರ, ಕಣಿವೆ ರಾಜ್ಯ. ನೋಡಿ, ಆ ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದೀರಾ, ಎಂಥವರ ಕರುಳು ಕೂಡ ಹಿಂಡಬೇಕು. ಕಣ್ಣು ಎಂಥ ಒಂದು ಶೋಷಣೀಯ ಸ್ಥಿತಿ ಇದೆ ಅಂದರೆ ಎಂಥವ್ರಿಗಾದರೂ ಕೂಡ ಕಣ್ಣಲ್ಲಿ ನೀರು ಬರಬೇಕು, ಆ ರೀತಿಯಾದಂಥ ಪರಿಸ್ಥಿತಿ. ಇವರು ಏನೇ ತಪ್ಪು ಕೂಡ ಮಾಡಿಲ್ಲ, ಯಾವುದೇ ರೀತಿಯಾದಂತಹ ಅಪರಾಧಗಳನ್ನೇ ಎಸಗಿಲ್ಲ. ಇವ್ರು ಹೋಗಿರೋದು ಆ ಒಂದು ಪ್ಲೇಸನ್ನು ನೋಡಬೇಕು, ಆ ಸೌಂದರ್ಯವನ್ನು ಕಣ್ತುಂಬಿಕೊಂಡು ಬರಬೇಕು ಅಂತ ಹೋಗಿರ್ತಾರೆ. ಯಾಕಂದರೆ ಈಗಾಗಲೇ ಹೇಳ್ದಂಗೆ ನಮ್ಮ Karnataka ಸೇರಿದಂತೆ Maharashtra, Haryana, Gujarat ಹೀಗೆ ಬೇರೆ ಬೇರೆ ರಾಜ್ಯದ ಜನ ಸೇರಿದಂತೆ ಇನ್ನು ನೇಪಾಳ, ಸೌದಿ ಅರೇಬಿಯಾದ ಜನ ಕೂಡ ಬಂದಿದ್ದರು. ಯಾಕಂದರೆ ಒಂದು ಪ್ರಕೃತಿಯ ಸೌಂದರ್ಯವನ್ನು ಸವಿಲಿಕ್ಕೆ ಅಲ್ಲಿ ಜಾತಿ, ಧರ್ಮ, ಯಾವುದೇ ರೀತಿಯಾದಂತಹ ಒಂದು ನಿಯಮಗಳು ಅಲ್ಲಿ ಅಡ್ಡಿ ಬರಲ್ಲ. ಆದರೆ ಉಗ್ರರು ಏನು ಮಾಡಿದ್ದಾರೆ ಅಂದರೆ, ನೀವು ಯಾವ ಜಾತಿ ಯಾವ ಧರ್ಮ ಕೇಳಿ ಕೇಳಿ ಹೊಡೆದಿದ್ದಾರೆ. ಮುಸ್ಲಿಮೇತರರನ್ನೇ ಟಾರ್ಗೆಟ್ ಮಾಡಿ ಹೊಡೆದಿದ್ದಾರೆ. ಅಂದರೆ ಇವರ ಉದ್ದೇಶ ಏನು ಅಂದರೆ, ಇಲ್ಲಿ ಬೇರೆ ಜಾತಿಯವರು ಬೇರೆ ಧರ್ಮದವರು ಬದುಕಲೇಬಾರ್ದ ಈ ಪ್ರಪಂಚದಲ್ಲಿ. ಹಾಗಾದರೆ ಏನೋ ಅನಂತ್ನಾಗ್ನ ಆಸ್ಪತ್ರೆಯಲ್ಲಿ ಗಾಯಾಳುಗಳಿಗೆ ಈಗ ಚಿಕಿತ್ಸೆಯನ್ನು ಕೊಡಿಸಲಾಗ್ತಾ ಇದೆ. ಆಸ್ಪತ್ರೆಯಲ್ಲಿ ಇರುವವರನ್ನು ಕೂಡ ಈಗಾಗಲೇ ಅಮಿತ್ ಶಾ ಭೇಟಿ ಆಗ್ತಾ ಇದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಇನ್ನು ಗಾಯಾಳುಗಳ ಆರೋಗ್ಯವನ್ನು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ವಿಚಾರಿಸ್ತಾರೆ. ಈಗಾಗಲೇ ಅಧಿಕಾರಿಗಳ ಜೊತೆ ಅಮಿತ್ ಶಾ ಕೂಡ ಈಗ ಮೀಟಿಂಗನ್ನು ಮಾಡಿದ್ದಾರೆ. ಇನ್ನು ಕಾಶ್ಮೀರಕ್ಕೆ ವಿಶೇಷವಾದಂತಹ ಆರ್ಟಿಕಲ್ 370ಯನ್ನು ಕೂಡ ಇತ್ತೀಚೆಗೆ ರದ್ದು ಮಾಡಿದರು. ಅದಾದಮೇಲೂ ಕೂಡ ಸಾಕಷ್ಟು ಅವಘಡಗಳು ಸಂಭವಿಸ್ತಾ ಇರಲಿಲ್ಲ. ಒಂದು ಶಾಂತಿಯುತವಾದಂತಹ ವಾತಾವರಣ ಕಾಶ್ಮೀರದಲ್ಲಿ ಸೃಷ್ಟಿಯಾಗಿತ್ತು. ಈಗ ಗಾಯಾಳುಗಳ ಆರೋಗ್ಯವನ್ನು ವಿಚಾರಿಸಲಿಕ್ಕೆ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಕೂಡ ಮುಂದಾಗ್ತಾ ಇದ್ದಾರೆ. ಸಂಬಂಧಪಟ್ಟ ಅಧಿಕಾರಿಗಳ ಜೊತೆ ಕೂಡ ಈಗ ಮೀಟಿಂಗನ್ನು ಮಾಡಿದ್ದಾರೆ. ಆದರೆ ಈ ಉಗ್ರ ಪಿಪಾಸುಗಳು ನಡೆಸಿರುವಂತಹ ಈ ರಕ್ತ ತೋಕುಳಿಗೆ ಇವತ್ತು ಅಮೆರಿಕ, ರಷ್ಯಾ ಸೇರಿದಂತೆ ನಮ್ಮ ಭಾರತವೂ ಸೇರಿದಂತೆ ವಿಶ್ವದ ನಾನಾ ರಾಷ್ಟ್ರಗಳು ಇವತ್ತು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾವೆ. ನೋಡಿ, ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದೀರಾ, ಅಮಿತ್ ಶಾ ಒಂದು ಕಡೆ ಸಂಬಂಧಪಟ್ಟಂತಹ ಅಧಿಕಾರಿಗಳ ಜೊತೆ ಮೀಟಿಂಗನ್ನು ಮಾಡಿದ್ದಾರೆ. ಹೇಗೆ ಈ ಉಗ್ರರನ್ನ ಮತ್ತೆ ಸದೆ ಬಡಿಬೇಕು ಅಂತ. ಒಂದು ಕಡೆ ಉಗ್ರರನ್ನ ಸದೆ ಬಡಿತಾ ಇದ್ರು. ಉಗ್ರರನ್ನ ಸದೆ ಬಡಿತಾ ಇದ್ದಂಥ ಸಂದರ್ಭದಲ್ಲೇ ಒಂದಿಷ್ಟು ಅವರ ಬಾಲ ಮುದುರ್ಕೊಂಡು ಸೈಡಲ್ಲಿದ್ದರು. ಆದರೆ ಪ್ರವಾಸಿಗರು ಹೋಗ್ತಾನೆ ಇರ್ತಾರೆ. ಇಲ್ಲಿ ಒಂದು 500 ಜನ ಹೋಗಿದ್ರು ಅನ್ನುವಂತಹ ಮಾಹಿತಿ ಇದೆ. ಅದರಲ್ಲಿ ಬಹಳ ಮುಖ್ಯವಾಗಿ 30 ಜನ ಅಂದರೆ ನಮ್ಮ ಕನ್ನಡಿಗರು. ಅದರಲ್ಲಿ ಪುರುಷ ಪ್ರವಾಸಿಗರನ್ನೇ ಟಾರ್ಗೆಟ್ ಮಾಡಿ ಇಲ್ಲಿ ಕೊಂದಿದ್ದಾರೆ. ಅದು ID card ಕೂಡ ಕೇಳಿದರು. ಅದ್ರ ಜೊತೆಗೆ ನಿಮ್ದು ಯಾವ ಊರು, ಯಾವ ಜಾತಿ, ಯಾವ ಧರ್ಮ, ಈ ಥರ. ಅದರಲ್ಲೂ ಕೂಡ ಪುರುಷ ಪ್ರವಾಸಿಗರು, ಮಹಿಳೆಯರು ಮಕ್ಕಳಿಗೆ ಏನೂ ಕೂಡ ಮಾಡಿಲ್ಲ. ಸಾಕಷ್ಟು ಮಹಿಳೆಯರು ನನ್ನ ಗಂಡನ ಸಾಯಿಸ್ಬಿಟ್ರಲ್ಲ, ನನ್ನನ್ನು ಸಾಯಿಸಿ ಅಂತ ಗೋಗರಿತಾ ಇದ್ರು ಕೂಡ ಅವರು ಅಟ್ಟಹಾಸ ಮೆರೆದಿದ್ದಾರೆ. ನಿಮಗೇನು ಮಾಡಲ್ಲ, ನೀವು ಹೋಗಿ ಅದ್ರ ಜೊತೆಗೆ ಮೋದಿಗೋಗಿ ಹೇಳಿ ಅಂತ ಒಂದು ಕಡೆ ಅದೇನು ಹೇಳ್ತಾ ಅಹಂಕಾರದಲ್ಲಿ ಆ ಒಂದು ಹೇಳಿಕೆಗಳನ್ನು ಕೂಡ ಕೊಟ್ಟಿದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ ಉಗ್ರರು. ಹಾಗಾಗಿ ಯಾವ ಸಂದರ್ಭದಲ್ಲಿ ನುಸುಳ್ತಾರೋ, ಯಾವ ಸಂದರ್ಭದಲ್ಲಿ ಅಟ್ಯಾಕ್ ಮಾಡ್ತಾರೋ ಜಮ್ಮು ಕಾಶ್ಮೀರದಲ್ಲಿ ಒಂದು ಕೂಡ ಗೊತ್ತಾಗಲ್ಲ. ನಿಜಕ್ಕೂ ಹೇಳಬೇಕು ಅಂದರೆ ಕೆಲವೊಂದು ವರ್ಷಗಳಿಂದ ಶಾಂತಿಯುತವಾಗಿತ್ತು ಕಾಶ್ಮೀರ. ಕಲ್ಲು ತೂರಾಟ ಕಮ್ಮಿ ಆಗಿತ್ತು, ಗಲಾಟೆ ಘರ್ಷಣೆಗಳು ಕೂಡ ಕಮ್ಮಿ ಆಗಿತ್ತು, ಮನೆ ಮನೆಗೆ ಬೆಂಕಿ ಹಚ್ಚುವಂತಹ ಘಟನೆಗಳು ಕಮ್ಮಿಯಾಗಿತ್ತು.
ಇದು 26/11/2008ರಲ್ಲಿ ಮುಂಬೈ ಮೇಲೆ ದಾಳಿ ಆಯ್ತಲ್ಲ, ಅದೇ ಥರ ಈಗನ್ನ ಬಿಂಬಿಸಲಾಗ್ತಾ ಇದೆ. ಇನ್ನು ಸೌದಿ ಪ್ರವಾಸವನ್ನ ಮೊಟಕುಗೊಳಿಸಿ ಪ್ರಧಾನಿ ಈಗ ವಾಪಸ್ ಬಂದಿದ್ದಾರೆ ಭಾರತಕ್ಕೆ. ಸೌದಿ ಪ್ರವಾಸದಲ್ಲಿದ್ದರು ಮೋದಿ, ಈಗ ಉಗ್ರ ದಾಳಿ ಹಿನ್ನೆಲೆ ಭಾರತಕ್ಕೆ ವಾಪಸ್ ಬಂದಿದ್ದಾರೆ. ಹಿರಿಯ ಅಧಿಕಾರಿಗಳ ಜೊತೆ ಮೋದಿ ಮೀಟಿಂಗ್ ಅನ್ನ ಮಾಡಿದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಭಯೋತ್ಪಾದಕರ ಮಟ್ಟ ಹಾಕುವ ಸಂಬಂಧ ಒಂದು ಕಡೆ ಸಭೆಯನ್ನ ಮಾಡ್ತಾ ಇದ್ದಾರೆ. ಘಟನೆ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ಮೋದಿ ಕೂಡ ಈಗ ಪಡಿತಾ ಇದ್ದಾರೆ. ಒಂದು ಕಡೆ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅಧಿಕಾರಿಗಳ ಜೊತೆ ಸಭೆ, ಇನ್ನೊಂದು ಕಡೆ ಮೋದಿ ಕೂಡ ಸಭೆ ಮಾಡ್ತಾ ಇದ್ದಾರೆ. ಉಗ್ರರ ದಾಳಿ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಅಧಿಕಾರಿಗಳು ಪಡೆದಿದ್ದಾರೆ. ವಿದೇಶಾಂಗ ಸಚಿವ ಎಸ್ ಜೈಶಂಕರ್, ಕಾರ್ಯದರ್ಶಿ ವಿಕ್ರಮ್ ಸೇರಿದಂತೆ ಸಾಕಷ್ಟು ಜನ ಅಧಿಕಾರಿಗಳ ಜೊತೆಗೆ ಮತ್ತು ಸಚಿವರುಗಳ ಜೊತೆಗೆ ಮೋದಿ ಕೂಡ ಈಗ ಮೀಟಿಂಗನ್ನು ಮಾಡ್ತಾರೆ. ಹೇಗೆ ಮಾಡಬೇಕು ಇವ್ರನ್ನ ಒಂದು ಬಾಲ ಕಟ್ ಮಾಡಲಿಕ್ಕೆ, ಹೇಗೆ ಇವ್ರನ್ನ ಕಂಟ್ರೋಲ್ ಮಾಡಬೇಕು, ಈ ಕ್ರಿಮಿಗಳನ್ನು ಯಾವ ರೀತಿಯಾಗಿ ಅಟ್ಟಹಾಸವನ್ನು ಮೆರಿತಾ ಇದ್ದಾರಲ್ಲ ಅದನ್ನು ಹೇಗೆ ಕಂಟ್ರೋಲ್ ಮಾಡಬೇಕು ಅಂತ ಒಂದು ಕಡೆ ಸಭೆ ಮಾಡಲಿಕ್ಕೆ ಮೋದಿ, ಅಮಿತ್ ಶಾ ಸಂಬಂಧಪಟ್ಟಂತಹ ಅಧಿಕಾರಿಗಳ ಜೊತೆ ಸಭೆ ಮಾಡಲಿಕ್ಕೂ ಈಗ ಮುಂದಾಗ್ತಾ ಇದ್ದಾರೆ. ಒಂದು ಕಡೆ ಸೌದಿ ಅರೇಬಿಯಾದ ಒಂದು ಪ್ರವಾಸದಲ್ಲಿದ್ದರು. ಸೌದಿ ಅರೇಬಿಯಾದ ಪ್ರವಾಸದಲ್ಲಿದ್ದಂಥ ಸಂದರ್ಭದಲ್ಲೇ ಮೋದಿಗೂ ಕೂಡ ಒಂದು ಶಾಕಿಂಗ್ ನ್ಯೂಸ್ ಇದು. ಅದರ ಜೊತೆಗೆ ಪ್ರತಿಯೊಬ್ಬರು ಕೂಡ ಭಯಪಡಬೇಕಾದಂತಹ ವಿಚಾರ ಇದು. ಇಲ್ಲಿಗೆ ಸಾಕಷ್ಟು ರಾಷ್ಟ್ರಗಳು ಭಯೋತ್ಪಾದನೆಯ ವಿರುದ್ಧವಾಗಿ ಧ್ವನಿಗೂಡಿಸ್ತಾ ಇದ್ದಾವೆ. ನಮ್ಮ ಭಾರತ, ಅಮೇರಿಕಾ, ರಷ್ಯಾ, ನಮ್ಮ ಭಾರತದ ಜೊತೆ ಮಿತ್ರತ್ವ ಇರುವಂತಹ ಇಸ್ರೇಲ್ ಸೇರಿದಂತೆ ಸಾಕಷ್ಟು ರಾಷ್ಟ್ರಗಳು ಭಯೋತ್ಪಾದನೆಯ ಬಗ್ಗೆ ಸಾಕಷ್ಟು ಹಿಡಿಶಾಪವನ್ನು ಹಾಕ್ತಾ ಇದ್ದಾವೆ. ಇದನ್ನು ನಿರ್ಮೂಲನೆ ಮಾಡಲೇಬೇಕು, ಇದೊಂಥರ ಜಾಗತಿಕ ಮಟ್ಟದ ಒಂಥರ ಅಂಟುರೋಗ ಇದ್ದಂಗೆ ಇದು, ಇದೊಂಥರ ಸಾಂಕ್ರಾಮಿಕ ಕಾಯಿಲೆ ಇದ್ದಂಗೆ ಅಂತ ಸಾಕಷ್ಟು ರಾಷ್ಟ್ರದ ನಾಯಕರು ಈಗ ಇದರ ವಿರುದ್ಧವಾಗಿ ಧ್ವನಿಗೂಡಲಿಕ್ಕೆ ಮುಂದಾಗ್ತಾ ಇದ್ದಾರೆ. ಹಾಗಾಗಿ ಇದನ್ನು ಪೋಷಣೆ ಮಾಡ್ತಾ ಇರೋದು ಯಾರು? ಭಯೋತ್ಪಾದಕರನ್ನ. ಪದೇ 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 ಪಾಕಿಸ್ತಾನದ ಹೆಸರೇ ಕೇಳಿ ಬರ್ತಾ ಇದೆ. ಇನ್ನು ಪಾಕಿಸ್ತಾನಕ್ಕೆ ಚೈನಾದ ಸಹಾಯ ಹಸ್ತವೂ ಸಿಗ್ತಾ ಇದೆ. ಹಾಗಾಗಿನೇ ಪದೇ ಪದೇ ಹೇಳೋದು, ಪಾಕಿಸ್ತಾನ ಜೊತೆಗೆ ಚೈನಾ ಇವೆರಡೂ ಕೂಡ ತುಂಬ ಡೇಂಜರಸ್ ಕಂಟ್ರಿ ನಮ್ಮ ಭಾರತಕ್ಕೆ ಅಂತ. ಹಾಗಾಗಿ ಇಂತಹ ಭಯೋತ್ಪಾದಕರನ್ನು ಮಟ್ಟ ಹಾಕಲಿಕ್ಕೆ ಒಂದು ಚಿಂತನೆ ಅಂತೂ ಖಂಡಿತವಾಗಿ ಗಂಭೀರವಾಗಿ ಅಮಿತ್ ಶಾ ಈಗ ಅಧಿಕಾರಿಗಳ ಜೊತೆ ಸಮಾಲೋಚನೆಯನ್ನು ನಡೆಸಿದ್ದಾರೆ. ಮತ್ತಷ್ಟು ಮುಂದಿನ ಸಭೆಗಳನ್ನು ಕೂಡ ಮಾಡ್ತಾರೆ ಅನ್ನೋದು ಕೂಡ ಇಲ್ಲಿ ಗೊತ್ತಾಗ್ತಾ ಇದೆ. ಒಟ್ಟಿನಲ್ಲಿ ಕನ್ನಡಿಗರನ್ನು ಇವತ್ತು 30 ಜನ ಕನ್ನಡಿಗರು ಇವತ್ತು ಉಗ್ರರ ಒಂದು ಗುಂಡೇಟಿಗೆ ಬಲಿಯಾಗಿದ್ದಾರೆ. ಅದರಲ್ಲೂ ಕೂಡ ಪುರುಷರನ್ನೇ ಟಾರ್ಗೆಟ್ ಮಾಡಿದ್ದಾರೆ. ಹಿಂದೂಗಳು ಅಂತ ಗೊತ್ತಾದ ಮೇಲೆ ಟಾರ್ಗೆಟ್ ಮಾಡಿದ್ದಾರೆ.